ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ ಹುಣಸಗಿ ತಾಲೂಕಿನ ಮಾವಿನ ಗಿಡ ತಾಂಡದಲ್ಲಿ ಇಂದು ಗೋರ್ ಸಿಕ್ಕವಾಡಿ ಕರ್ನಾಟಕ ಕಟಮಾಳು ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಗೋರ್ ಗುಣವಂತ ವಿದ್ಯಾರ್ಥಿ ಸತ್ಕಾರ ಮಳಾವು ಪೂರ್ವಭಾವಿಸವೆ ಸಭೆಯಲ್ಲಿ ಗೋರ್ ಬಂಜಾರ ಸಮಾಜದ ಅಂದರೆ ಲಂಬಾಣಿ ಸಮುದಾಯದ ಜನರ ಮಕ್ಕಳು ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ವಿದ್ಯಾಭ್ಯಾಸದಲ್ಲಿ ಉತ್ತೀರ್ಣ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನ ಹಾಗೆ ಪಿಯುಸಿ ಹಾಗೂ ಎಸ್ಎಸ್ ಎಸ್ಎಲ್ಸಿ ಮುಗಿದ ವಿದ್ಯಾರ್ಥಿಗಳ ಮುಂದೆ ಯಾವ ವಿದ್ಯಾಭ್ಯಾಸ ಮಾಡಬೇಕು ಎಂಬುದರ ಬಗ್ಗೆ ಒಂದು ಕಾರ್ಯಾಗಾರ ಗೌರ್ ಬಂಜಾರ ಸಮಾಜದ ವಿದ್ಯಾರ್ಥಿಗಳಿಗೆ ತಿಳಿಪಡಿಸುವ ವಿಚಾರ ಮತ್ತು ವಿದ್ಯಾರ್ಥಿಯ ತಂದೆ ತಾಯಿಯವರ ಮಕ್ಕಳಿಗೆ ಯಾವ ವಿದ್ಯಾಭ್ಯಾಸ ನೀಡುವುದು ಉತ್ತಮ ಎಂಬ ವಿಚಾರವಾಗಿ ಒಂದು ದಿನದ ಕಾರ್ಯಾಗಾರ ವಿದ್ಯಾಭ್ಯಾಸದಿಂದ ತಮ್ಮ ಮಕ್ಕಳ ಜೀವನ ಯಾವ ರೀತಿ ರೂಪಿಸಲಾಗುತ್ತೆ ಎಂಬುದರ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮ ಇದಾಗಿರುತ್ತೆ ಇದರಲ್ಲಿ ಸುರಪುರ ಮತ್ತು ಹುಣಸಗಿ ತಾಲೂಕಿನ ಬಂಜಾರ ಸಮುದಾಯದ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪಾಸ್ ಆಗಿರುವ ವಿದ್ಯಾರ್ಥಿಗಳಿಂದ ವಿಸ್ತೀರ್ಣರಾಗಿರುವ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿಗಳಿಗೆ ನೆನಪಿನ ಕಾಣಿಕೆ ಕೊಡೋದರ ಜೊತೆಗೆ ತಂದೆ ತಾಯಿಗೆ ಅರಿವು ಮೂಡಿಸಿ ಸಮಾಜದಲ್ಲಿ ನಾವೇನನ್ನ ಸಾಧಿಸಬಹುದು ಎಂಬುದನ್ನು ತಿಳಿಪಡಿಸಲು ಹಿರಿಯ ಶಿಕ್ಷಣ ಪ್ರೇಮಿ ಹಲವು ಶಿಕ್ಷಣ ತಜ್ಞರು ಈ ಸಭೆಯಲ್ಲಿ ಬರ್ತಾರೆ ಎಂದು ಹುಣಸಗಿ ತಾಲೂಕು ಅಧ್ಯಕ್ಷರು ಆದ ಸೀತಾರಾಮ್ ರಣಸೋತ್ ಕರೆ ಕೊಟ್ಟಿದ್ದಾರೆ ಸಭೆಯಲ್ಲಿ ಬಾಬು ಚೌಹಾಣ್ ರಾಜ್ಕುಮಾರ್ ನಾಯಕ್ ಜೈರಾಮ್ ಹರಿಕೃಷ್ಣ ಸೋಮು ಪವಾರ್ ಗಿರೀಶ್ ಜಾಧವ್ ತಿಪ್ಪಣ್ಣ ಪರಶುರಾಮ್ ಇನ್ನಿತರರು ಉಪಸ್ಥಿತರಿದ್ದರು ರವಿಕುಮಾರ್ ಬಂಟನೂರ್ ಬಂಗಾರದೂಸ್ ನಾಳೆ ದಿನಾಂಕ ಇಪ್ಪತ್ತೈದು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಶನಿವಾರ ಸಾಯಂಕಾಲ ನಾಲ್ಕು ಗಂಟೆಗೆ ಜೀನೀಸ್ ಪಬ್ಲಿಕ್ ಸ್ಕೂಲ್ ಮಾಹಿತಿ ತಾಂಡ ಸಾಯಂಕಾಲ ನಾಲ್ಕು ಗಂಟೆಯಲ್ಲಿ ಜಿನಿಸ್ ಸ್ಕೂಲಿನ ಆವರಣದಲ್ಲಿ ಎಲ್ ಸಿ ಮತ್ತು ಪಿಯುಸಿ ಪಾಸ್ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸನ್ಮಾನ ಮತ್ತು ಅಭಿವಂದನಾ ಕಾರ್ಯಕ್ರಮವನ್ನು ಘೋಷಣಾ ತಾಲೂಕ ಘಟಕ ಹುಣಸಗಿ ವತಿಯಿಂದ ಹಮ್ಮಿಕೊಂಡಿದ್ದು ಹುಣಸಗಿ ಮತ್ತು ತಾಲೂಕಿ ಹುಣಸಗಿ ಮತ್ತು ಸುರ್ಪುರ್ ತಾಲೂಕಿನಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪಾಸ್ ಆಗಿರತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ತಮ್ಮ ಪಾಲಕರೊಂದಿಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಮತ್ತು ಈ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ರ್ಯಾಂಕ್ ಬಂದಿರತಕ್ಕಂಥ ವಿದ್ಯಾರ್ಥಿಗಳಿಗೂ ಮತ್ತು ಪಾಸ್ ಆಗಿರ್ತ ಎಲ್ಲ ವಿದ್ಯಾರ್ಥಿಗಳಿಗೂ ಅಭಿನಂದನಾ ಪತ್ರ ಬಹುಮಾನ ಇವೆಲ್ಲವೂ ಕೂಡ ಇರ್ತೈತಿ ಮತ್ತು ಎಸ್ಎಸ್ಎಲ್ ಸಿ ಮತ್ತು ಪಿಯುಸಿ ಆದ ನಂತರ ಮುಂದೇನು ಮುಂದೆ ಏನ್ ಮಾಡಬೇಕು ಯಾವ ಕೋರ್ಸ್ ಓದಬೇಕು ಫ್ಯೂಚರ್ಗೆ ಯಾವ ಕೋರ್ಸ್ ಓದಿದ್ರೆ ತುಂಬಾ ಒಳ್ಳೇದಾಗತ್ತೆ ಹೆಲ್ಪ್ ಆಗತ್ತೆ ಅಂತಕ್ಕಂಥ ವಿಷಯಗಳನ್ನು ಕುರಿತು ಉಪನ್ಯಾಸ ನೀಡಲು ಕೂಡ ಶಿಕ್ಷಣ ತಜ್ಞರು ಶಿಕ್ಷಣ ಪ್ರೇಮಿಗಳು ಸಾಕಷ್ಟು ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಸಾಧನೆ ವ್ಯಕ್ತಿಗಳು ನಾಳೆ ಬರಲಿದ್ದಾರೆ ಹಾಗಾಗಿ ತಾವೆಲ್ಲರೂ ತಪ್ಪದೆ ಈ ಎಸ್ ಎಸ್ ಎಲ್ ಸಿ ಮತ್ತು ಪಿಯುಸಿ ವಿದ್ಯಾರ್ಥಿಗಳಿಗೆ ಸನ್ಮಾನ ಮತ್ತು ಅಭಿನಂದ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಲ್ಲಿ ನಾನು ಕೇಳಿಕೊಡ್ತೀನಿ ನಾನು ಸೀತಾರಾಮ್ ರಾಥೋಡ್ ಗೋರ್ಸೆನಾ ತಾಲೂಕು ಅಧ್ಯಕ್ಷರು ಉಣಿಸ್ತಾ ಎಲ್ರಿಗೂ ನಮಸ್ಕಾರ ಜೈ ಶಿವಾಲ ಜೈ ಜಗದಂಬಾ ದೇವಿ ನಾಳಿನ ದಿವಸ ಇಪ್ಪತ್ತೈದನೇ ತಾರೀಕು ಶನಿವಾರ ನಮ್ಮ ಜೀನಿಯರ್ ಸ್ಕೂಲ್ ಸ್ಕೂಲಲ್ಲಿ ಗೋರ್ ಗುಣವಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಗೋರ್ ಗುಣವಂತ ಕಾರ್ಯಕ್ರಮ ಅಂದರೆ ನಮ್ಮ ಬಂಜಾರ ಸಮಾಜದ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಒಳ್ಳೆ ಮಾರ್ಕ್ಸ್ ಮಾರ್ಕ್ಸ್ ಪಡೆದಂಥ ವಿದ್ಯಾರ್ಥಿಗಳು ಮತ್ತು ಎಲ್ಲ ಪಾಸಾದಂಥ ವಿದ್ಯಾರ್ಥಿಗಳಿಗೆ ಸನ್ಮಾನ ಅವರಿಗೆ ಸತ್ಕಾರಗಳು ಇರುತ್ತದೆ ಅದಕ್ಕೋಸ್ಕರ ಮುಂದಿನ ಭವಿಷ್ಯಕ್ಕಾಗಿ ಮುಂದಿನ ಓದಿ ಓದಿಗಾಗಿ ನಮ್ಮ ಸಮಾಜದ ಮಕ್ಕಳಿಗೆ ಯಾವ ಯಾವ ಕ್ಷೇತ್ರದಲ್ಲಿ ಅವರನ್ನು ಓದಿಸಲಿಕ್ಕೆ ಯಾವ ಯಾವ ಕ್ಷೇತ್ರದಲ್ಲಿ ಹೋಗಬೇಕು ಅನ್ನೋದನ್ನು ನಮ್ಮ ಜಡ್ಜ್ ಸಾಹೇಬರು ಬರ್ತಾರೆ ಅವರ ಮಾರ್ಗದರ್ಶನದ ಪ್ರಕಾರ ಅವರು ನಮ್ಮ ವಿದ್ಯಾರ್ಥಿಗಳನ್ನು ತಿಳುವಳಿಕೆಯನ್ನು ಹೇಳುತ್ತಾರೆ ನಮ್ಮ ಸಮಾಜವನ್ನು ಹಿಂದುಳಿದ ಸಮಾಜವನ್ನು ಮುನ್ನಡೆಸೋದಕ್ಕೆ ನಮ್ಮ ವಿದ್ಯಾರ್ಥಿಗಳು ನಮ್ಮ ಮಕ್ಕಳು ಮುಂದೆ ಯಾವ ಮಾರ್ಗವನ್ನು ಕಂಡುಕೊಳ್ಬೇಕು ಅಂತ ವಿಚಾರಗಳನ್ನು ನಾಳೆ ಇಪ್ಪತ್ತೈದನೇ ತಾರೀಕಿಗೆ ಜೀನಿಯಸ್ ಸ್ಕೂಲ್ನಲ್ಲಿ ತಿಳಿಸ್ತಾರೆ ಎಲ್ಲರೂ ಪಾಲಕರು ಮಕ್ಕಳು ಎಲ್ಲರೂ ಬಂದು ಬೋಧನೆಯನ್ನು ಕೇಳಿ ಸನ್ಮಾನ ಸತ್ಕಾರವನ್ನು ಎಲ್ಲರೂ ತಗೊಂಡು ಹೋಗ್ಬೇಕಂತ ಹೇಳಿ ಎಲ್ಲ ಬಂಜಾರ ಸಮಾಜದ ಸುರ್ಪುರ್ ತಾಲೂಕು ಮತ್ತು ಹುಣಸಿ ತಾಲೂಕು ಬಂಜಾರ ಸಮಾಜದ ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ ಮತ್ತು ಪಾಲಕರಿಗೆ ಜೈ ಸವಾಲಲ್ಲ ಹೇಳುತ್ತಾ ಎಲ್ಲರೂ ಬನ್ನಿ ಎಲ್ಲರೂ ಸಹಕರಿಸಿ ಎಂದು ಹೇಳುತ್ತಾ ಜೈ ಸವಲಾಲ್ ಜೈ ಜಗದಂಬ ನಾನು ಎಲ್ಲರಿಗೆ ಹೇಳ್ತಿರೋದು ನಾನು ಘೋರ್ಷಣ ಗೋರ್ಷಿಕೋಡಿಯ ಗೌರವ ಅಧ್ಯಕ್ಷ ಹುಣಸಿ ತಾಲೂಕು